ಸ್ವಾಮಿ ಪರಮಾತ್ಮ ನಮ್ಮಪ್ಪಳಿಕೋಯ್ ಹೊಳಿಕೋಯ್ ಇಲ್ಲ ಇಲ್ಲಿ ಇಲ್ಲೊಂದು ಸ್ವಾಮಿತ್ಮ ನಮ್ಮಪ್ಪ ಇಲ್ಲೊಂದು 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 ನೋಡ್ರಿ ನಡ್ರಿ ಒಳಿಕ್ ನೋಡ್ರಿ ಒಳಿಕ್ ನಡ್ರಿ

ಪರಮಾತ್ಮ ಅಲ್ಲಿ ಯಾಕಣ ಅಷ್ಟೊಂದು ಗಾಬ್ರಿ ಮಾಡಿಟ್ಟಿದ್ರೆ ಆ ಮೂಲೆಯಲ್ಲೇ ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು ಹೊಡಿತಾ ಬಂದು ಈಚೆಗೆ ಒಳಗೆ ಸ್ವಾಮಿ ಪರಮಾತ್ಮ ನಮ್ಮ ಅಪ್ಪ ಜೀಪ್ ಇಲ್ಲೇ ಇದೆ ಇಂದೇನಿದೆ ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತಾವೆ ಸುಮ್ಮನೆ ಕೇಳಿಕ್ರವನ್ हेलो एळू एळू टडवाडक बंद पडबलो ड्रमने आतले ओळसी ड्रम पुडी पुडी एळू पारळवा केन केन नमगा आहा बरेक बरेक लसंतर आणि प्रमाण सुरूले खोगी हूं हूं बार बारण तीन दोंग पण आत्मा तीन न तीन ನಿಮ್ಮ ಹತ್ರ ಪಟಾಕಿ ಇದಾವಮ್ಮ ಪಟಾಕಿ ಇಲ್ಲ ಅಣ್ಣ ಪಟಾಕಿದವಂಟಿ ಅದು ಬಂತು ಕಡಿಕೆ ಯಾವ್ದು ಮದ್ದಲ್ಲಿ ಕಣ ಎರಡು ಮಧ್ಯರ್ಗಳ ಭೀಮ ಎಲ್ಲಿ ನಮ್ಮೂರಲ್ಲಿ ಇದ್ಯಾದ ಭೀಮಾ ಅದೇ ಭೀಮನಾ ಹ್ಞೂ ಸಾಕು ಈಗ ನಷ್ಟಪಡಿರದೆ ಸಾಕು ನಡಿಯ ನಮ್ಮಪ್ಪ ಕೈ ನಡಿಯಪ್ಪ ಸಾಕು ನಡಿಯಪ್ಪ ಸಾಕು ನಡಿಯ ಭಗವಂತ ನಡಿಯಪ್ಪ ಹ್ಮ್ येन तदित इला ओए रे इकडे बनिनू situ sito, sito.

ले लाकडत बनतला अधिके समजायच हाय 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 हेकडे हाय द्या वाह हे नाही रेडी रेडी गोपे मी कमी कराला झूम हेलो गुदते नोडी वगैरह हेलो गुदते आई आई कैमरा आई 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 गुदते आई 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 गुदते आई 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 आई